ಯಾರು ಹೇಳ್ಯಾರ? ನೀವೇನಿರಿ? ಅಲ್ಲ, ನೀವೇನಿರಿ? ಸೂಪರ್ವೈಸರ್ ಇದ್ರ ನೀ ಇಲ್ಲಿ ಜೈ ಎಡಬಲಿ ಬಂದು ಕೆಲಸ ಚಾಲು ಮಾಡ್ಬೇಕ. ಮಾಡಿನ ಅಂತೇಳಿ ನಾನು ಮಾಹಿತಿ ಕೊಟ್ಟಾರ. ನೀವು ಯಾವ ಚಾಲು ಮಾಡಂದಾರ ಯಾರ? ನೀ ಏನ್ ಇದೇನ ಅದ್ರ ಕುಟ್ಟಿದ್ ಊರ್ ಮಾಡಿದೆ ನೀನ್ ಮನುಷ್ಯ ಬಂದಾಗ ಚಾಲು ಮಾಡಕ್ ಬಂದೆ.
ಅಲ್ಲ, ನಿನ್ನೆ ಆನಂದ್ ಸರ್ ಬಂದು
ಇಲ್ಲಿ ಕೆಲಸ ಆಗ್ಯದಂತೆ ಬಿಲ್ ಆಗ್ಯದಲ್ಲ ಇದು. ಕೆಲಸ ಆಗ್ಯದಂತೆ ಬಿಲ್ ಆಗ್ಯದಲ್ಲ ಇದು.
ಎಲ್ಲಿದೆ ಎಲ್ಲಿ?
ಕೆಲಸ ಆಗ್ಯದಂತೆ ಬಿಲ್ ತೊಂದಾರಲ್ಲ.
ಎಸ್ಟಿಮೇಟ್ ತಗೋ, ಎಲ್ಲಿ ಚಾಲು ಮಾಡ್ಬೇಕ? ಕೆಲ್ಸ ಎಲ್ಲಿ ಮಾಡ್ಬೇಕಿದು?
ಇದು ಇಲ್ಲಿ ಮಾಡ್ಬೇಕೈತಿ, ಒಳಗಿನ ಮತ್ತೆ.
ಎಲ್ಲಿದ್ ಮಾಡ್ಬೇಕ ಅದು ಹೇಳ, ಎಲ್ಲಿಂದ ಚಾಲು ಮಾಡ್ಬೇಕು ಹೇಳ.
ಎಸ್ಟಿಮೇಟ್ ಇಲ್ಲ, ಎಸ್ಟಿಮೇಟ್ ಇಲ್ಲ, ಎಸ್ಟಿಮೇಟ್.
ಎಸ್ಟಿಮೇಟ್ ತೆಗಿ.
ತೊಂಬ.
ತೆಗಿ ಎಸ್ಟಿಮೇಟ್.
ಸುಮ್ ಮನ್ಸ್ ಬಂದಂಗ ಚಾಲ ಮಾಡೋದಂಗ ಹಂಗೆ.
ಬೋಗಸ್ ಬಿಲ್ ಎತ್ಕೊಂಡ್ಗೆ ಕೆಲಸ ಆಗ್ಯದ ಅಂತ ಹೇಳಿ ರಿಪೋರ್ಟ್ ಕೊಟ್ಟು ಮತ್ತೆ ಇಲ್ಲಿ ಕೆಲಸ ಚಾಲ ಮಾಡಕ್ ಬಂದ್ರೆ, ಆ ಮಸ್ಜಿದ್ ನಿಂದ ಹನುಮಂತ ದೇವ್ರ ಗುಡಿ ತಕ ಅದ, ಇಲ್ಲಿ ಬಂದ್ ಇಲ್ಲಿ ಸಾಫ್ ಸೂಪ್ ಮಾಡ್ಲಾಕ್ ಕುಂತ್ರಿ.
ಇದು ಹನುಮಂತ ದೇವ್ರ ಗುಡಿ, ಇದು ಬೇರೆ ಹೆಸರು ಐತ್ರಿ.
ಓಯ್ ಮಾರೇ, ನಿಮ್ಮ ರಿಪೋರ್ಟ್ ಲ್ಯಾಂಡ್ ಆರ್ಮಿದವ್ರು ಕೊಟ್ಟಾರ ಕಡಿ ಎ ಡಬಲ್ ಇ ಜೈಗೆ ಡಬಲ್ ಇ ಎಸ್ ಸಿ ಎಲ್ಲರೂ ಬರ್ಬೇಕ. ಕೆಲ್ಸ ಆಗ್ಯದ ಅಂತ ಹೇಳಿ ರಿಪೋರ್ಟ್ ಕೊಟ್ಟಾರ. ನೀ ಇಲ್ಲಿ ಕೆಲ್ಸ ಮಾಡಕ್ ಬಂದಿಲ್ಲ, ಬಾಯ ಬೂಟ್ ಇಟ್ಟು ಹೊಡಿತಾರ. ಸಾರ್ವಜನಿಕರು ರೊಕ್ಕ ತಿಂದಿರಿ, 75 ಲಕ್ಷ ರೂಪಾಯಿ ರಿಪೋರ್ಟ್ ಕೊಟ್ಟಿರಿ ಕೆಲ್ಸ ಆಗ್ಯದ ಅಂತೇಳಿ. ಹಿಡ್ಕೊಂಬ ಅವ ಜೈಗೆ ಡಬಲಿಗೆ. ಏನ್ ತಿಳ್ಕೊಂಡ್ರಿ ನೀವು? ಇದೇನ್ ಊರಾಗ ಯಾವನ ಕೇಳಲ್ಲ ಅಂತ ತಿಳ್ಕೊಂಡ್ರಿ ನೀವು ಲ್ಯಾಂಡ್ ಆರ್ಮಿದಾರ? ನಿಮ್ ಮನ್ಸಿಗೆ ಬಂದ.